ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಚಂದಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಹುಟ್ಟುಹಬ್ಬದ ಸಂಭ್ರಮ. ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ನೆಚ್ಚಿನ ನಾಯಕ ಕೃಷ್ಣಮೂರ್ತಿ ಅವರ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸಿ, ಶುಭಾಶಯಗಳು ಕೋರಿ ಸಂಭ್ರಮಿಸಿದರು.
ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಕೃಷ್ಣಮೂರ್ತಿ, ಇಡೀ ಸಮಾಜಕ್ಕೆ ಮಾದರಿಯಾಗುವಂತೆ ತನ್ನ ಹುಟ್ಟುಹಬ್ಬವನ್ನು ಹಳೆ ಚಂದಾಪುರ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಇದೇ ಸಂದರ್ಭದಲ್ಲಿ ಕೃಷ್ಣಮೂರ್ತಿ ಮಾತನಾಡುತ್ತಾ, ನಾನು ಓದಿದ ಶಾಲೆಯ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದರಲ್ಲಿ ಸಂತೋಷ ನೀಡುತ್ತದೆ ಎಂಬುದಾಗಿ ತಿಳಿಸಿದರು. ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಹಳೆ ಚಂದಾಪುರದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಅನ್ನದಾಸೋಹ ವಿತರಣೆಗೆ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬಡವರು ಮತ್ತು ಹಿಂದುಳಿದ ವರ್ಗದ ಮಕ್ಕಳು ಓದುತ್ತಾರೆ. ಇವರಿಗೆ ಸಮಾಜದ ಸಹಕಾರ ಹಾಗೂ ಪ್ರೋತ್ಸಾಹ ಕೊಡಬೇಕು. ಇದು ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಚಂದಾಪುರ ಕೃಷ್ಣಮೂರ್ತಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ, ಇನ್ನೂ ಹೆಚ್ಚಿನ ಆಯುರಾರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸಿದರು. ಅಭಿಮಾನಿಗಳು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸಿಹಿ ಹಾಗೂ ಅನ್ನದಾಸೋಹ ಮಾಡಿ ಸಂಭ್ರಮಿಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಪ್ರತಿ ವರ್ಷದಂತೆ ಈ ವರ್ಷವೂ ಚಂದಾಪುರ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಚಂದಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇವತ್ತು ಹುಟ್ಟುದ ಹಬ್ಬವನ್ನ ಸಿಂಪಲ್ ಆಗಿ ಆಚರಣೆ ಮಾಡ್ಕೊಂಡಿದ್ದೀವಿ. ನಿನ್ನೆ ಆಚರಣೆ ಮಾಡಬೇಕಾಗಿತ್ತು, ಶಾಲೆ ನಿನ್ನೆ ರಜೆ ಇರೋದ್ರಿಂದ ಇವತ್ತು ಈ ಸರ್ಕಾರಿ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂತ ಇದ್ದೀವಿ. ಇದೆಲ್ಲ ಇನ್ಚಾರ್ಜ್ ನಮ್ಮ ಹುಡುಗರು ತಗೊಂಡು ವಿಜೃಂಭಣೆಯಾಗಿ ಅರ್ಥಪೂರ್ಣವಾಗಿ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಫೇಸ್ಬುಕ್, ವಾಟ್ಸಪ್ಪು ಮತ್ತೆ ಇನ್ಸ್ಟಾಗ್ರಾಮ್ಗಳಲ್ಲಿ ನನಗೆ ಶುಭಾಶಯ ತಿಳಿಸಿದ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಸ್ನೇಹಿತರು, ಬಂಧು ಬಳಗ ಹಾಗೂ ರಾಜಕಾರಣಿ ಫ್ರೆಂಡ್ಗಳು ಎಲ್ಲ ಸೇರಿ ಇವತ್ತು ಶುಭಾಶಯನ ತಿಳಿಸಿದಾರ. ಅವ್ರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಪ್ರತಿ ವರ್ಷದಂತೆ ನಾವು ಈ ಚಂದಾಪುರ ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಪಠ್ಯ ಪುಸ್ತಕಗಳನ್ನ ಕೊಡ್ತಾ ಇದ್ವಿ. ಈ ಬಾರಿ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳಿದಾವೋ ಅಷ್ಟು ಸರ್ಕಾರಿ ಶಾಲೆಗಳಲ್ಲಿ ನೋಟ್ ಪುಸ್ತಕಗಳನ್ನ ಕೊಟ್ಟಿದ್ದೀವಿ. ಪ್ರತಿ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಮುಂಚೆನೆ ಭೇಟಿ ಮಾಡಿ ಒಂದು ಮಗುಗೆ ಎಷ್ಟು ನೋಟ್ ಬುಕ್ ಬೇಕು ಒಂದು ವರ್ಷಕ್ಕೆ ಅನ್ನೋ ಅವ್ರ ಹತ್ರ ಎಲ್ಲ ಲಿಸ್ಟ್ ತಗೊಂಡು ಪ್ರತಿ ಶಾಲೆಯಲ್ಲೂ ಒಂದು ಮಗುಗೆ ಎಷ್ಟು ನೋಟ್ ಬುಕ್ ಬೇಕೋ ಅಷ್ಟು ಎಲ್ಲ ಕೌಂಟ್ ಮಾಡ್ಕೊಂಡು ಎಲ್ಲಾ ನೋಟ್ ಬುಕ್ಗಳು ತಂದು ಸರ್ಕಾರಿ ಮಕ್ಕಳಿಗೆ ಕೊಟ್ಟಿದ್ದೀವಿ. ಇದರಿಂದ ನನಗೆ ಒಂದು ಖುಷಿ ಏನಂದ್ರೆ, ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಯೋದಕ್ಕೆ ನೋಟ್ ಬುಕ್ಗಳು ಕೊಟ್ರೆ ಆ ಮಕ್ಕಳು ವಿದ್ಯಾಭ್ಯಾಸ ಕಲಿತು ಮುಂದಿನ ಹೆಜ್ಜೆ ಇಡೋದ್ರಲ್ಲಿ ಮಕ್ಕಳಲ್ಲಿ ಪ್ರತಿಭೆಯನ್ನು ತೋರಿಸ್ಲಿ ಅಂತ ನಾನು ಪಠ್ಯ ಪುಸ್ತಕಗಳನ್ನ ಕೊಟ್ಟಿದ್ದೇನೆ, ನೋಟ್ ಬುಕ್ಗಳನ್ನ ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಅವರವ್ರ ಊರುಗಳಲ್ಲಿ ಯಾರೇ ರಾಜಕಾರಣಿಗಳಾಗಲಿ ಪ್ರತಿಯೊಬ್ಬರು ಆ ಸರ್ಕಾರಿ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ವಸ್ತುಗಳನ್ನು ಕೊಟ್ಟು ತಮ್ಮ ತಮ್ಮ ಹುಟ್ಟುಹಬ್ಬಗಳನ್ನ ಮಾಡ್ಕೊಳ್ರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ಭಾಗದಲ್ಲಿ ಅತ್ಯುತ್ತಮ ನಾಯಕರಾಗಿ ಕಳೆದ ಹಲವಾರು ವರ್ಷಗಳಿಂದ ಈ ಸಮಾಜ ಸೇವೆ ಮಾಡ್ತಾ ಬರ್ತಾ ಇದ್ದೀರಾ. ನಿಮ್ಮ ಅಭಿಮಾನಿಗಳು, ನಿಮ್ಮ ಬೆಂಬಲಿಗರು, ಸ್ನೇಹಿತರು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ಸರ್, ಅವರು ನಮ್ಗೆ ಅಪಾರವಾದ ಪ್ರೀತಿ ತೋರಿಸ್ತಾ ಇದ್ದಾರೆ. ನಾವು ಅದೇ ರೀತಿ ಅವರ ಪ್ರೀತಿ ಅವ್ರಿಗೂ ಪ್ರೀತಿ ತೋರಿಸ್ತೀವಿ. ಅವ್ರು ಏನೇ ಕಷ್ಟ ಸುಖಗಳಲ್ಲಿ ಮತ್ತೆ ಅವರು ನಾವು ರಾಜಕೀಯದಲ್ಲಿ ಮುಂದೆ ಬರ್ಬೇಕಂದ್ರೆ ನಮ್ಮ ಯುವಕರೇ ಕಾರಣ. ಅವರಿಲ್ಲ ಅಂದ್ರೆ ನಾವು ರಾಜಕೀಯದಲ್ಲಿ ಮುಂದೆ ಬರ್ಲಿಕ್ಕೂ ಆಗೋದಿಲ್ಲ. ಅವರು ನಮ್ ಜೊತೆಲಿದ್ರೆ ನಾವು ಅವ್ರ ಜೊತೆಲಿದ್ರೇನೆ, ಎಲ್ರೂ ಒಟ್ಟಿಗೆ ಸೇರಿದ್ರೇನೆ ನಾವು ಮುಂದೆ ಮುಂದುವರಿಯಕ್ಕಾಗೋದು.
ಈ ಇವತ್ತಿನ ದಿನ ಸರ್ಕಾರಿ ಶಾಲೆಗಳಲ್ಲಿ ಅನ್ನದಾನ, ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳೆಲ್ಲ ಮಾಡಿದ್ದೀರಾ. ಏನ್ ಸಂಕಲ್ಪ ಉತ್ತಮ ನಾಯಕರಾಗಿ ಈ ಭಾಗದಲ್ಲಿ?
ಸರ್, ನನ್ನ ಉದ್ದೇಶನೇ ವಿದ್ಯಾಭ್ಯಾಸ. ಪ್ರತಿ ಬಡವರ ಮಕ್ಕಳು ವಿದ್ಯಾಭ್ಯಾಸ ತಗೊಂಡು ಓದಿ, ಚೆನ್ನಾಗಿ ಓದಿ ಅವರು ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದೇ ನನ್ನ ಉದ್ದೇಶ. ಈಗ ಮೊದಲು ಒಂದು 10 ವರ್ಷದಿಂದ ನಮ್ಮ ಚಂದಾಪುರ ಸರ್ಕಾರಿ ಶಾಲೆಗೆ ಕೊಡ್ತಾ ಇದ್ದೆ. ನಿರ್ಧಾರ ಮಾಡಿದೆ, ಈ ಬಾರಿ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಈಲಲ್ಗೆ, ರಾಮಸಾಗರ, ಇಗ್ಗಲೂರು, ಚಂದಾಪುರ ಈ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಪಠ್ಯ ಪುಸ್ತಕಗಳನ್ನ ಕೊಟ್ಟಿದ್ದೀನಿ.
ಶಿಕ್ಷಣ ಕ್ಷೇತ್ರನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ನಿಮ್ಮ ಸೇವೆ?
ಬಾಬಾ ಸಾಹೇಬ್ರು ಹೇಳಿರುವಂತ ಶಿಕ್ಷಣ ಬಲಿಷ್ಠವಾದ ಒಂದು ಅಸ್ತ್ರ, ಶಿಕ್ಷಣ ಇಂಪಾರ್ಟೆಂಟು. ನಾವು ಅದರಲ್ಲಿ ಬಾಬಾ ಸಾಹೇಬ್ರದೇ ಹೇಳಿದೀವಿ ಏನಂತ, ಶಿಕ್ಷಣ ಪ್ರಬಲ ಅಸ್ತ್ರ, ಇದು ಜಗತ್ತನ್ನು ಬದಲಾಯಿಸಬಹುದು ಅಂತ. ಅವರ ಮಾರ್ಗದಲ್ಲಿ ನಾನು ನಡೀತಾ ಇದ್ದೀನಿ. ಅವರೇ ನಮಗೆ ಪ್ರೇರಣೆ.
ಹಲವಾರು ರಾಜಕೀಯ ಮುಖಂಡರು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ನಿಮಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಏನ್ ಹೇಳ್ತೀರಾ?
ಅವ್ರಿಗೂ ನಮ್ಮ ಮನಸ್ಪೂರ್ವಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ.
ಹಳೆ ಚಂದಾಪುರದ ವೈ ಕೃಷ್ಣಮೂರ್ತಿ ಅಣ್ಣನವರಿಗೆ 47ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ. ಅವರಿಗೆ ದೇವರು ಸಕಲ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೀರ್ಘಕಾಲ ಅವರು ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರಲ್ಲ ಅಂತ ಕೇಳ್ಕೊಂತಿದ್ವಿ. ಈ 47ನೇ ಹುಟ್ಟುಹಬ್ಬದೇನು ಸ್ಪೆಷಲ್ ಅಂದ್ರೆ, ವರ್ಷ ವರ್ಷ ಅವ್ರ ಬರ್ಡೇಗೆ ಯಾವಾಗಲೂ ಸ್ಕೂಲ್ ಮಕ್ಕಳಿಗೆ ಹಳೆ ಚಂದಾಪುರ ವ್ಯಾಪ್ತಿಯಲ್ಲಿ ಬರುವ ಈ ಸರ್ಕಾರಿ ಮಾಧ್ಯಮ ಪ್ರಾಥಮಿಕ ಶಾಲೆಗಳಲ್ಲಿ ಪಠ್ಯ ಪುಸ್ತಕಗಳು, ಇನ್ನಿದ್ರೆ ಬೆಳಗ್ಗೆ ತಿಂಡಿ ಇಟ್ಕೊಂಡಿದ್ರು, ತಿಂಡಿ ಕಾರ್ಯಕ್ರಮಗಳಿತ್ತು, ಎಲ್ಲ ಹುಡುಗರಿಗೆಲ್ಲ ಕೊಟ್ಟು ಅವ್ರ ಜೊತೆ ಹಬ್ಬ ಮಾಡ್ಕೊಂಡಿದ್ರೆ. ಇವಾಗೆಲ್ಲ ರಾಜಕೀಯ ವ್ಯಕ್ತಿಗಳಾಗಿ ಸ್ವಲ್ಪ ದುಡ್ಡಿರೋಂಥವ್ರು ಎಲ್ಲ ಹೋಗಿ ರೆಸಾರ್ಟ್ಗಳಲ್ಲಿ ಎಲ್ಲ ಬೇರೆ ಕಡೆ ಎಲ್ಲ ಪಾರ್ಟಿಗಳು ಮಾಡಿಸಿ, ಮಟನ್ ಊಟಗಳು ಮಾಡಿಸಿ, ಎಲ್ಲ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಾರೆ. ಈ ನಮ್ ಕೃಷ್ಣ ವೈ ಕೃಷ್ಣಮೂರ್ತಿ ಅಣ್ಣನವರು ಅಂದಿನಿಂದಲೂ ನಾವು ನೋಡಿದಾಗಿಂದಲೂ ನಮ್ಗೆಲ್ಲ ಒಂದು 10 ವರ್ಷದಿಂದ ನಮ್ಮ ಭರತ್ ಮತ್ತು ಜಯಂತ್ ಅವರ ಕಡೆಯಿಂದ ನಮ್ಗೆ ಕೃಷ್ಣಣ್ಣವ್ರ ಪರಿಚಯ. ಆವಾಗಲಿಂದ ನಾವು ಸುಮಾರು 10 15 ವರ್ಷದಿಂದ ಬರ್ತಾ ಇದ್ವಿ ಬರ್ತಡೆಗೆ. ಆವಾಗಿಂದ ಇದೇ ತರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲರಿಗೂ ನಾವೇನೋ ಒಂದು ಕಷ್ಟ ಅಂತ ಸ್ಪಂದಿಸ್ತಾರೆ. ಎಲ್ಲದಕ್ಕೂ ನಮ್ಗೆ ಆಗು ಹೋಗುಗಳಲ್ಲೆಲ್ಲ ಈಗ ಚೆನ್ನಾಗಿರ್ತಾರೆ. ಹಾಗೂ ಮತ್ತೆ ಇವರು ಮಾಜಿ ಪುರಸಭೆ ಸದಸ್ಯರಾಗಿದ್ರು. ಮತ್ತೆ ದೇವರ ಪ್ರಾರ್ಥಿಸ್ಕೊಳ್ಳೋಣ, ಅವ್ರು ಮತ್ತೆ ರಾಜಕೀಯ ಜೀವನ ಅವ್ರದ್ದು ಮತ್ತೆ ಉಜ್ವಲ ಆಗಿ ಬೆಳೀಲಿ, ಅವ್ರು ಇನ್ನ ಚೆನ್ನಾಗಿ ಬೆಳೆದು ಇದೇ ತರ ಸರ್ಕಾರಿ ಶಾಲೆಗಳನ್ನೆಲ್ಲ ಬೆಳೆಸಿ ಆನೇಕಲ್ ತಾಲೂಕಲ್ಲಿ ಇವಾಗಿರೋ ಹೆಸರು ಏನಿದೆ ಅದರಿಂದ ಇದಕ್ಕಿಂತ ಚೆನ್ನಾಗಿರೋ ಹೆಸರು ಮಾಡ್ಲಿ ಅಂತ ಹೇಳಿ ಆ ದೇವರ ಪ್ರಾರ್ಥಿಸೋಣ. Happy birthday ಅಣ್ಣ, God Buddha bless you.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ತಂದಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ತಂದಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.